नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಜಿಲ್ಲಾ ಸಮಿತಿ ವಿಜಯಪುರ ಎನ್ ಶಂಕರ್ ಸರ್ ಆದೇಶ ಮೇರೆಗೆ ಜಿಲ್ಲಾ ಅಧ್ಯಕ್ಷರು ನಾಗೇಶ್ ಎ ತಳವಾರ್ ಅವರ ನೇತೃತ್ವದಲ್ಲಿ ದಿನಾಂಕ 16-6-2025ರಂದು ಸೋಮವಾರ ಸಮಯ 11 ಗಂಟೆಗೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಕತ್ನಳ್ಳಿ ಗ್ರಾಮದಲ್ಲಿ ಗ್ರಾಮ ಶಾಖೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆ, ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕಾ ಪದಾಧಿಕಾರಿಗಳು, ಗ್ರಾಮ ಘಟಕ ಪದಾಧಿಕಾರಿಗಳು, ದಲಿತ ಮುಖಂಡರು ಭಾಗಿಯಾಗಬೇಕು. ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. DSS Bisnal, Appu Hadimani, Halappa Budihal, Shiv Madar, Ashok Takkalki, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಜಿಲ್ಲಾ ಸಮಿತಿ ವಿಜಯಪುರ.
ಮಾನ್ಯ ಶ್ರೀಮತಿ ಕಮಲಾ ರಾ ಬಿಸ್ನಾಳ್, ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಅವರು ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅವರಿವರೇನದು ಇವತ್ತು ಹನುಮಂತ ಬಂದಿದ್ದಾರೆ, ಅವರು ತಾಲೂಕಾ ಅಧ್ಯಕ್ಷರು ಬಸವನಬಾಗೇವಾಡಿ, ಅವರಿಗೂ ಕೂಡ ನಾನು ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಅವರಿವರೇನದೇ ಯಾರು ಓದ್ತೀರಿ? ಹಾ, ಲಕ್ಷ್ಮೀಬಾಯಿ ಹಿರೇಕಲ್ ಅವ್ರನ್ನೂ ಕೂಡ ನಾವು ಅಂತರಾಳದಲ್ಲಿ ಸ್ಮರಿಸುತ್ತಾ ಇದ್ದೇವೆ. ಮೇಡಮ್, ಹಾ, ರೂಪಾ ಯರ್ನಾಳ್ ಅವರನ್ನು ಕೂಡ ನಾವು ಅಂತರಾಳದಲ್ಲಿ ಸ್ಮರಿಸ್ತಾ ಇದ್ದೇವೆ. ಈಗ ನಾವು ಒಂದೇ ಮಾತು ಹೇಳ್ತಾ ಇದ್ದೇನೆ ನಾನು, ಅವರಿವರೇನದೆ ಅಂತ. ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದೈದಾವೆ ಐದು ಹೆಣ ಅಂತ. ಒಂದೇ ಮಾತು ನಾವು ಮುಗಿಸ್ಬಿಡ್ತೇನೆ. ಊರ ಮಧ್ಯದ ಕಣ್ಣ ಕಾಡಿನ ಏನ್ ಶಂಕರ್ ಅವರು, ಆ ಜಿಲ್ಲಾಧ್ಯಕ್ಷರು ನಿಮ್ಗೆ ಇಲ್ಲಿ ತನಕ ಬಂದಿದ್ದಾರೆ. ನಿಮ್ಗೆ ಏನಾದ್ರು ಅನ್ಯಾಯ ಆದ್ರೂ ಕೂಡ ಅವ್ರು ನಿಮ್ಗೆ ಸ್ಪಂದನೆ ಕೊಡ್ತಾರ, ಯಾವುದೇ ಸಂದರ್ಭದಲ್ಲಿ ನಿಮಗೆ ಸಹಕಾರ ಕೊಡ್ತಾರ ಅನ್ನುವಂಥ ಮಾತುಗಳನ್ನ ಈ ಮುಖಾಂತರ ಮತ್ತೊಮ್ಮೆ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ ಬಂಧುಗಳೇ. ಇಷ್ಟು ಹೇಳ್ತಾ ನನ್ನ ಚಿಕ್ಕ ಭಾಷಣಕ್ಕೆ ಪೂರ್ಣ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಡೆದಾಡುವ ಬಸವಣ್ಣ, ನಡೆದಾಡುವ ದೇವರ ಬಸವಣ್ಣವರನ್ನು ಕೂಡ ನೆನೆಸುತ್ತಾ, ಇದು ಸಂಘಟನೆ ಯಾಕೆ ಮಾಡ್ತಾ ಇದ್ದೀವಿ? ಇವತ್ತು ಮಹಿಳಾ ಸಂಘ ಘಟನೆ ಒಂದು ಘಟಕವನ್ನು ಮಾಡ್ತಾ ಇದ್ದೀವಿ. ಎದಕ್ಕೆ ಮಾಡ್ತಾ ಇದ್ದೀವಿ ನಾವು? ನಮ್ಗೆ ನಮ್ಮದೇ ಆದಂತ ಹಕ್ಕು ಬೇಕಲ್ರಿ. ಈಗ ನಾವು ಮಹಿಳೆಯರಿದ್ದೀವಿ, ನಮ್ಮದೇ ಆದಂತ ಒಂದು ಕಾನೂನಿನ ಹಕ್ಕು ಬೇಕಲ್ರಿ. ಆ ಹಕ್ಕಿನ ಸಲುವಾಗಿ ನಾವು ಘಟನೆಗಳನ್ನು, ನಾವೇನೋ ಸಂಘಟನೆಗಳನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ BR Ambedkar ಏನ್ ಮಾಡಿದ್ರು ಗೊತ್ತನು? ಎಲ್ಲಿಯವರೆಗೆ ಸಂಘಟನೆ ಇರುವುದಿಲ್ಲವೋ ಅಲ್ಲಿವರೆಗೆ ನಾವು ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಈ ಮಾತನ್ನ ಯಾಕೆ ಹೇಳ್ತೇನೆ? ಈ ಮಾತನ್ನ ನಾ ಯಾಕೆ ಹೇಳ್ತೀನಿ ಅಂದ್ರೆ ನೀವು ಸ್ವಲ್ಪ ಅರ್ಥ ಮಾಡ್ಕೊರಿ ನೀವು. ಇವತ್ತು ಅಧ್ಯಕ್ಷರು ಬಂದಿದಾರ, ಯಾರು ನಾಗೇಶ್ ತಳವಾರ್ ಅವ್ರು ಬಂದಿದಾರ, ಶಿವ ಅವ್ರು ಬಂದಿದಾರ, ಕಮಲಾ ಮೇಡಮ್ ಅವರು ಬಂದಿದಾರ, ನಮ್ಮ ಅವ್ರಿವ್ರು ರೂಪಾಯಿ ಎಲ್ಲರೂ ಬಂದಿದ್ದಾರೆ. ಈ ಸಂಘಟನೆಯನ್ನ ನಾವು ಯಾಕೆ ಮಾಡ್ತೇವೆ? ಈ ಸಂಘಟನೆಯ ಉದ್ದೇಶ ಏನು? ನಾವು ಸಂಘಟನೆಯಿಂದ ನಾವು ಏನ್ ಸಾಧನೆ ಮಾಡ್ಬೋದು ಅಂತಂದ್ರ, ನಾವು ನಮಗೆ ಸಿಗಬೇಕಾದಂತ ಸೌಲಭ್ಯಗಳನ್ನ ಪಡೆದುಕೊಳ್ಳುವಕ್ಕೋಸ್ಕರ ನಾವು ಸಂಘಟನೆಯನ್ನು ಮಾಡ್ತೇವೆ. ಸಂಘಟನೆಯಿಂದ ನಮಗೆ ಏನಂತ ಗೊತ್ತನ್ರಿ? ಅಂಬೇಡ್ಕರ್ ಹೇಳ್ತಾರ, "There is a way that seems right to a man, but its end is the way of death" ಅಂತೇನ್ರಿ. There is a way ಅಂತಂದ್ರಿ, ನಾನು ಇಲ್ಲಿ ನಿಂತಿದ್ದೇನೆ. ನನಗೆ ಅಧ್ಯಕ್ಷರು ಒಂದು ಮಾತಂದಿದ್ರು, ಯಾವುದೇ ಒಂದು ಇಂಗ್ಲಿಷ್ನಲ್ಲಿ ಹೇಳುವಂತ ಸಂದರ್ಭ ಅವ್ರು ಒಡೆದು ಹೇಳಿದ್ರು, "There is a way." ನಾನು ಇಲ್ಲಿ ನಿಂತಿದ್ದೇನೆ. ಎದಕ್ಕೆ ನಿಂತಿದ್ದೇನೆ? ನಾನು ಸಂಘಟನೆಗೋಸ್ಕರ ನಿಂತಿದ್ದೇನೆ, ನಾನು ಸಮಾಜಕ್ಕೋಸ್ಕರ ನಿಂತಿದ್ದೇನೆ. ನನಗೆ ಸಮಾಜ ಬೇಕು, ಮಹಿಳೆಯರು ಬೇಕು, ಮಹಿಳೆಯರ ಸಲುವಾಗಿ ನನ್ನ ಜೀವನ.